ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. 22/1/2025 ಬುಧವಾರದ ದಿನ ಭವಿಷ್ಯ ಕಾರ್ಯಕ್ರಮ. ಸೊ ಇದೇ ರೀತಿಯಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಪ್ರತಿದಿನ ನಾವು 12 ರಾಶಿಗಳ ಬಗ್ಗೆ ಅವರ ಏನಿದೆ ಜೀವನ, ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಇದೇ ರೀತಿ ಕಂಟಿನ್ಯೂ ಆಗು ಸಹ ಹೋಗ್ತಾ ಇರುತ್ತೆ. ಆದರೆ ನಾನು ಹೇಳುವಂಥದ್ದು ಕೆಲವೊಂದು ತಂತ್ರ ಪರಿಹಾರಗಳನ್ನು ಹೇಳ್ತಾ ಇರ್ತೀನಿ. ಸೊ ಅದನ್ನು ಸರಿ ಮಾಡ್ಕೊಳ್ಳಿ ಗೋಚಾರ ಫಲಗಳನ್ನು ಹೇಳುವಂಥ ಸಮಯದಲ್ಲಿ. ಸೊ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮದಾಗಿ ಶ್ರೀ ಉರಿಮಸಣಿಕ ಅಮ್ಮನವರನ್ನು ಮನದಲ್ಲೇ ನೆನೀತಾ ಇವತ್ತಿನ ದಿನ ಬುಧವಾರ ಹೇಗಿರುತ್ತೆ ಎಲ್ಲರಿಗೂ. ಓಂ ಬುಂ ಬುಧಾಯ ನಮಃ. ಮೊದಲನೇದಾಗಿ ಮೇಷ ರಾಶಿಯವರಿಗೆ ಹೇಗಿದೆ? ಸೊ ಇವತ್ತಿನ ಇದರಲ್ಲಿ ಬಂದು ಇವರಿಗೆ ಈ ದಿನ ತುಂಬ ಚೆನ್ನಾಗಿ ಇದೆ. ಸೊ ಏನಾದರೂ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತಂದರೂ ಖಂಡಿತವಾಗಿಯೂ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಕ್ಕಂಥದ್ದು. ಅಂತಂದರೆ ಇವತ್ತು ಏನವರು ಕೆಲಸಗಳನ್ನು ಮಾಡಬೇಕು ಅಂತ ಹೋಗ್ತಾರೋ ಖಂಡಿತವಾಗಿಯೂ ಸಕ್ಸಸ್ಫುಲ್ ರೈಟ್ ಅನ್ನೋದು ಇರುತ್ತೆ ಮೇಷ ರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾದರೆ, ಸೊ ಇವ್ರಿಗೂ ಕೂಡ ಇವತ್ತು ಖಂಡಿತ ತುಂಬ ಚೆನ್ನಾಗಿದೆ. ಅವರು ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಅಥವಾ ಇಲ್ಲಿ ಯಾವುದಾದ್ರು ಒಂದು ದೈವ ಕಾರ್ಯಗಳಾಗಿರ್ಬೋದು, ಇವತ್ತು ನೀವು ಹೋಗೋದ್ರಿಂದ ಖಂಡಿತವಾಗಿ ನಿಮಗೆ ಸಕ್ಸಸ್ಫುಲ್ ರೈಟ್ ಅನ್ನೋದು ಖಂಡಿತ ಇರುತ್ತೆ. ಸೊ ಇವತ್ತು ಲಾಭದ ಸ್ಥಾನ ಅಂತ ನಾವು ತಗೊಳ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾದರೆ, ಈ ದಿನ ಇವ್ರಿಗೂ ಸಹಿತ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಸುಖಸ್ಥಾನ ಅಂತಂದರೆ ಏನು, ನಿನ್ನೆ ಮೊನ್ನೆಯಿಂದ ಬೈಸ್ಕೊಂಡಿದ್ರು ಸಹಿತ ಇಲ್ಲ ಇವತ್ತು ನೀನು ಕರೆಕ್ಟಾಗಿ ಕೆಲಸ ಮಾಡಿದ್ಯಾ, ಈ ರೀತಿ ಹೆಗ್ಗಳಿಕೆಯನ್ನು ತಗೊಳ್ಳುವಂಥ ದಿನ ಈ ದಿನ ಅವ್ರದ್ದು ಆಗಿರುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನ ಅಷ್ಟು ಸೂಕ್ತವಾಗಿಲ್ಲ. ಸೊ ಏನೇ ಕೆಲಸಗಳನ್ನು ಮಾಡಬೇಕು ಅಂತ ಹೋದಾಗಲೂ ಸ್ವಲ್ಪ ಮೈ ಜಡತ್ವ ಆಗ್ತಕ್ಕಂಥದ್ದು, ಮತ್ತು ಏನಾದ್ರು ಕೆಲಸ ಮಾಡೋದಕ್ಕೂ ಕೂಡ ನಮ್ಗೆ ಅಷ್ಟೊಂದಾಗಿ ಆಸೆ ಆಕಾಂಕ್ಷೆಗಳು ಇಲ್ದಲಿರೋಂಥದ್ದು, ಒಂಥರ ಒಂಟಿಯಾಗಿರುವಂಥ ದಿನ ಈ ದಿನ ಅವ್ರಿಗಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ಅದಾದ ನಂತರದಲ್ಲಿ ಸಿಂಹ ರಾಶಿಯವರಿಗೂ ಕೂಡ ಇವತ್ತು ಒಳ್ಳೆಯ ದಿನ ಅಂತ ಹೇಳ್ಬೋದು. ಅಲ್ಪವಾಗಿ ಸಕ್ಸಸ್ ಸಿಗ್ತಕ್ಕಂಥದ್ದು ಇತ್ತ, ಇಲ್ಲಾಂದರೆ ಸಾಯಂಕಾಲ ತುಂಬ ಖುಷಿಯಾಗಿರ್ತಾರೆ, ಇಲ್ಲಾಂದರೆ ಡೇ ತುಂಬ ಖುಷಿಯಾಗಿರುವಂಥದ್ದು. ಈ ರೀತಿಯಾಗಿ ನಿಧಾನವಾಗಿ ಇವರಿಗೆ ಸುಖಸ್ಥಾನ ಪ್ರಾಪ್ತಿ ಆಗ್ತಕ್ಕಂಥದ್ದು.
ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನಾವು ತಗೊಂಡಾಗ, ಸೊ ಇವ್ರಿಗೂ ಕೂಡ ಇವತ್ತು ಖಂಡಿತವಾಗಿ ಸಕ್ಸಸ್ ರೇಟ್ ಇದೆ. ಸೊ ಇವರು ಮಾಡುವಂಥ ಕೆಲಸ ಕಾರ್ಯಗಳು ಖಂಡಿತವಾಗಿ ಸಕ್ಸಸ್ ಆಗ್ತಕ್ಕಂಥದ್ದು, ಯಾವುದು ಫೇಲ್ಯೂರ್ಡ್ ಆಗೋದಿಲ್ಲ. ಸೊ ಮಾಡೋ ಕೆಲಸನ ಧೈರ್ಯದಿಂದ ಮಾಡಿ ಖಂಡಿತವಾಗಿ ಸಕ್ಸಸ್ ಆಗ್ತದೆ ಕನ್ಯಾ ರಾಶಿಯವರಿಗೆ. ಇನ್ನು ತುಲಾ ರಾಶಿ ಬಗ್ಗೆ ನಾವು ನೋಡೋದಾದರೆ ಇವತ್ತಿನ ದಿನ ಭವಿಷ್ಯ ಅವ್ರಿಗೆ, ಸೊ ಅವರಿಗೆ ದಿನ ಭವಿಷ್ಯ ಅಷ್ಟೊಂದಾಗಿ ಸ್ಟ್ರಾಂಗ್ ಆಗಿ ಈ ದಿನ ಇವ್ರಿಗೆ ಖಂಡಿತವಾಗಿ ಇರುತ್ತೆ. ಏನೇ ಕೆಲಸಗಳನ್ನು ಮಾಡಬೇಕು ಅಂತಂದ್ರೂ ಖಂಡಿತವಾಗಿ ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಮಾಡಿ ಖಂಡಿತವಾಗಿ ಗೆಲುವಾಗ್ತದೆ. ನೀವು ಯಾವುದಾದ್ರೂ ಹಣಕಾಸು ಬರುವಂಥದ್ದಿದ್ರೂ ಖಂಡಿತವಾಗಿ ಬರುತ್ತೆ. ಸೊ ಯಾರನ್ನಾದ್ರೂ ನೀವು ಹಣಕಾಸನ್ನು ಕೇಳಬೇಕು ಅಂತಂದ್ರೂ ಖಂಡಿತವಾಗಿ ಕೇಳಿ, ಖಂಡಿತ ಹಣಕಾಸು ಬರ್ತಕ್ಕಂಥದ್ದು ತುಲಾ ರಾಶಿಯವ್ರದ್ದು. ಇನ್ನು ವೃಶ್ಚಿಕ ರಾಶಿಯವ್ರದ್ದು ಹೇಗಿದೆ ಅಂತ ನೋಡಿದಾಗ ಖಂಡಿತವಾಗಿ ಇವ್ರಿಗೂ ಸಹಿತ ಚೆನ್ನಾಗಿದೆ. ಹಣಕಾಸು ಯಾರಾದ್ರೂ ಸಾಲ ಇಸ್ಕೊಂಡಿದ್ದು ಕೊಡುವಂತ ಅಂತ ಕೇಳಿದಾಗ ಖಂಡಿತವಾಗಿ ಕೊಡುವಂಥದ್ದಾಗಿರುತ್ತೆ. ಅಥವಾ ನೀವೇ ಯಾರಿಗಾದ್ರೂ ಒಂದು ಸಾಲವನ್ನು ತೀರಿಸ್ಬೇಕು ಅಂತಂದ್ರೆ ಖಂಡಿತವಾಗಿ ಸಾಲವನ್ನು ಈ ದಿನ ತೀರಿಸ್ಬೋದು ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರ್ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡಿದಾಗ ಖಂಡಿತವಾಗಿ ಇವ್ರಿಗೂ ಸಹಿತ ಬಂಧು ಮಿತ್ರರ ಆಗಮನ ಆಗುವಂಥದ್ದು, ಹೊಸ ಸ್ನೇಹಿತರುಗಳು ಸಿಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತಕ್ಕಂಥದ್ದು ಈ ದಿನ ಆಗಿರುತ್ತೆ ಧನುರ್ ರಾಶಿಯವರಿಗೆ. ಇನ್ನು ಮಕರ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋಕ್ಕೆ ಹೋದಾಗ, ಸೊ ಇವ್ರಿಗೆ 4 ಇರೋದು. ಸೊ ಆ ಕಾರಣದಿಂದ ಮಕರ ರಾಶಿಯವರಿಗೆ ಸುತ್ತಾಟ ಜಾಸ್ತಿ ಇರ್ತಕ್ಕಂಥದ್ದು. ಏನು ನೆನ್ನೆ ಮಾಡಿದ್ದು ಕೆಲಸ ಇವತ್ತು ಸರಿಯಾಗಿ ಮಾಡೋದಕ್ಕಾಗೋದಿಲ್ಲ ಅಂತ ಸ್ವಲ್ಪ ಬೈಗುಳವನ್ನು ಹೇಳುವಂಥದ್ದು, ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಒಂಟಿತನ, ಸಿಕ್ಕಾಪಟ್ಟೆ ಒಂಟಿಯಾಗಿರಬೇಕು ಅನಿಸುವಂಥ ಮನಸ್ಥಿತಿ ಮಕರ ರಾಶಿಯವ್ರದ್ದಾಗಿರುತ್ತೆ. ಇನ್ನು ಕುಂಭ ರಾಶಿಯವ್ರದ್ದು ನೋಡೋಣ. ಕುಂಭ ರಾಶಿಯವ್ರದ್ದು ಸೊ ಇವ್ರದ್ದು ಸಹಿತ ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ. ಕೆಲಸದಲ್ಲಿ ಅವ್ರಿಗೆ ಇಂಟ್ರೆಸ್ಟೇ ಇರೋದಿಲ್ಲ. ಏನೋ ಒಂದು ರೀತಿ ಕೆಲಸ ಕಾರ್ಯಗಳಲ್ಲಿ ಏನೋ ಮಾಡೋಕೆ ಹೋಗ್ತಾರೆ, ಅದೇನೋ ಆಗುತ್ತೆ, ಸುಮ್ಮನೆ ಬೈಸ್ಕೊಳ್ಳುವಂಥ ಕಾರ್ಯಕ್ರಮ ಇವ್ರದ್ದಾಗಿರುತ್ತೆ ಈ ದಿನ. ಸೊ ಯಾರಿಗಾದರೂ ಒಂದು ಹಣ ಕೊಡ್ತೀವಿ ಅಂತಂದರೆ ಖಂಡಿತವಾಗಿ ಅವರು ಕೊಡೋದಿಲ್ಲ. ಸೊ ನೀವು ಸಹಿತನೂ ಅವ್ರಿಗೆ ಇನ್ನೊಬ್ರು ಕೊಡಬೇಕು ಅಂದ್ರೆ ಆಗೋದಿಲ್ಲ. ಸೊ ಇನ್ನು ಕಟ್ಟ ಕಡೆಯದಾಗಿ ಮೀನರಾಶಿ. ಮೀನರಾಶಿ ನಮಗೆ ಏನಿದೆ ಹೇಳುತ್ತೆ ನೋಡೋಣ. ಸೊ ಮೀನರಾಶಿಯವ್ರಿಗೂ ಸಹಿತ ಈ ದಿನ ಅಷ್ಟೊಂದು ಚೆನ್ನಾಗಿಲ್ಲ. ಕೆಲಸ ಕಾರ್ಯಗಳನ್ನು ಮಾಡೋದ್ರಲ್ಲೂ ಸಹಿತ ಇವರು ವೀಕ್ ಆಗ್ತಕ್ಕಂಥದ್ದು. ಇವರೇನೇ ಕೆಲಸ ಮಾಡೋಕ್ಕೋದ್ರೂ ಅದು ರಿಟರ್ನ್ ಆಗ್ತಕ್ಕಂಥದ್ದು. ನಾವೇನೋ ಮಾಡೋಕೆ ಹೋಗ್ತೀವಿ, ಬಟ್ ಅದೇನೋ ಆಗುತ್ತೆ. ಸೊ ಈ ರೀತಿಯಾಗಿ ಈ ದಿನದ ಭವಿಷ್ಯ ಇರುತ್ತೆ. ಸೊ ನಾನು ಇದನ್ನು ಏನಂತ ಕೇಳ್ತಿದ್ದೀನಿ ಅಂತಂದರೆ, ದಿನ ಭವಿಷ್ಯದಲ್ಲಿ ಇದು 100% ರಿಸಲ್ಟ್ ಇರುತ್ತೆ. ಸೊ ನಾನು 3 ದಿನದಿಂದ ಏನು ನಾನು ಶಾಸ್ತ್ರವನ್ನು ಹಾಕ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು ನನಗೆ ಕಾಲ್ ಮಾಡಿ ಖಂಡಿತವಾಗಿ ಇದರಲ್ಲಿ ರಿಸಲ್ಟ್ ಇದೆ, ನಮ್ಗೆ ಇದೇ ರೀತಿ ಆಯ್ತು ಇವತ್ತು ಅನ್ನುವಂಥದ್ದನ್ನು ನಾನು ನನ್ನ ಸ್ವಯಂ ಪ್ರೇರಿತವಾಗಿ ನಾನು ನೋಡಿರೋವಂಥದ್ದನ್ನು ಖಂಡಿತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ, ಇದೇ ರೀತಿ ನಮ್ಮ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.